ಭಾರತದ ಧಾರ್ಮಿಕ ಇತಿಹಾಸ ಮತ್ತು ಪರಂಪರೆಗೆ ಶ್ರೀಕೃಷ್ಣನ ಭಗವದ್ಗೀತೆಯ ಸ್ಪರ್ಶ ಅತಿ ಮುಖ್ಯ ಕಾರಣ. ಮನುಕುಲಕ್ಕೆ ದಾರಿದೀಪವಾಗಿರುವ ಭಗವದ್ಗೀತೆಯಲ್ಲಿ ದೇವರ ಬಗ್ಗೆ ಮತ್ತು ಧರ್ಮದ ಬಗ್ಗೆ ನಂಬಿಕೆ, ದುರಾಶೆ ಮತ್ತು ನಿಯಂತ್ರಣದ ನಂಬಿಕೆ ಮತ್ತು ನಿಸ್ವಾರ್ಥ ಮನೋಭಾವ ಮನೆ ಮಾಡಿದೆ ಅಂತ ಚಳ್ಳಕೆರೆಯ ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಅವರು ಹೇಳಿದರು. ಅವರು ಹನುಮಂತನಹಳ್ಳಿ ಗ್ರಾಮದ ಗೊಲ್ಲರಹಟ್ಟಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಠಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಶ್ರೀಕೃಷ್ಣನ ಧರ್ಮದ ಅವನತಿ ಎಲ್ಲಿ ಉಂಟಾಗುತ್ತದೆ, ಅದೇ ಧರ್ಮವನ್ನು ಪ್ರತಿಷ್ಠಾಪಿಸಲು ಎಷ್ಟೇ ಜನ್ಮಗಳನ್ನು ಎತ್ತಿಯಾದರೂ ಮತ್ತೆ ಮತ್ತೆ ಹುಟ್ಟಿ ಬರುತ್ತಾನೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದಂಥ ಶಾಂತ ವೀರಪ್ಪ ಅವರು ಕೂಡ ಮಾತನಾಡಿದರು. ಈ ಜನಾಂಗದ ಎಲ್ಲ ನಾಗರಿಕರು ತಮ್ಮ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡಿಸಬೇಕು. ಈ ಭಾಗದಲ್ಲಿ ಸಮಾರಂಭದ ಕುರಿತಾದ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಯುವಕರು ನೋಡಿಕೊಳ್ಳಬೇಕು ಅಂತ ಹೇಳಿದರು. ಭೂತಲಿಂಗೇಶ್ವರ ದೇವಸ್ಥಾನಕ್ಕೆ ಪೂಜೆಯನ್ನು ಸಲ್ಲಿಸಿ ಶ್ರೀಕೃಷ್ಣ ರಥಕ್ಕೆ ಚಾಲನೆ ನೀಡಲಾಯಿತು. ಡಿಜೆ ಸದ್ದಿನೊಂದಿಗೆ ಗ್ರಾಮದ ಯುವಕರು ಕುಣಿದು ಕುಪ್ಪಳಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ.
ಶ್ರೀಕೃಷ್ಣ ಪರಮಾತ್ಮನಿಗೆ, ಶ್ರೀಕೃಷ್ಣ ಪರಮಾತ್ಮನಿಗೆ, ಜಗದ್ಗುರು ಶ್ರೀಕೃಷ್ಣ ಪರಮಾತ್ಮನಿಗೆ.
ಭಾಗವಹಿಸಿಲ್ಲ ಕೃಷ್ಣ ಜಯಂತಿ ಕಾರ್ಯಕ್ರಮದಲ್ಲಿ. ಹುಡುಗರೆಲ್ಲ ಮೊನ್ನೆ ಒಂದು 15 ದಿವಸ ಕೆಳಗಡೆ ಹಬ್ಬ ಮಾಡಬೇಕು, ನೀವು ಬರಬೇಕು ಅಂತ ಹೇಳಿದಾಗ ಆಯ್ತಪ್ಪ ಕರೀರಿ, ಇವತ್ತು ಮೀಟಿಂಗ್ ಮಾಡೋಣ.